ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 13/6/2025 ಶುಕ್ರವಾರ ದಿನ ಏನೇನು ನಡೀತಾ ಇದೆ ಮಾರ್ಕೆಟಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್, ನಾವು ಇವತ್ತು ಏನು ಅನಾಲಿಸಿಸ್ ಮಾಡಿದ್ವಿ ಅಂಡ್ ಮಾರ್ಕೆಟ್ನಲ್ಲಿ ಏನು ಗತಿ ಆಗಿದೆ. ಸೊ ನಿಫ್ಟಿ ಒಳಗಡೆ ನಿಮ್ಗೆ ಪೋಸ್ಟ್ ಮಾಡಿದೆ 25,100 and 25,050ಗಳಲ್ಲಿ heavily call open interest add ಆಗಿದೆ. ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಇದ್ರ ಕೆಳಗಡೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೆ. Market completely crashed. Okay, so ಅದ್ರ ಜೊತೆಗೆ ಸೆನ್ಸೆಕ್ಸ್ ಕೂಡ ಅಪ್ಡೇಟ್ ಮಾಡಿದ್ದೆ ಅಂಡ್ ಈ ಲೆವೆಲ್ನ ಲಿಟ್ರಲಿ ಹಾಕಿದ್ದೆ, ಲೈಕ್ 82,120 ಲೆವೆಲ್ ಏನಾದ್ರು ಮಾರ್ಕೆಟ್ ಏನೋ ಬ್ರೇಕ್ ಡೌನ್ ಆದ್ರೆ 81,800 ಅಂತ ನಿಮ್ಗೆ ಮಾರ್ಕ್ಔಟ್ ಮಾಡಿದೆ. ಅಂಡ್ ಮಾರ್ಕೆಟ್ ಲಿಟ್ರಲಿ ಅದನ್ನ ನೀಟಾಗಿ ಬ್ರೇಕ್ಔಟ್ ಡೌನ್ ಆಗಿದೆ ಸರ್, ಚೆನ್ನಾಗಿರೋ ಪ್ರಾಫಿಟ್ಸ್ ರನ್ ಆಗಿದೆ. ಓಕೆ, ಸೂಪರ್ ಆಗಿದೆ. ಸೊ 82,500 ನಾನು ಪುಟ್ ಬೈ ಮಾಡಿದೆ ಇನ್ the money options. ಯಾಕೆ ಇನ್ the money option by ಮಾಡ್ಬೇಕಂತ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, ರೈಟ್? ನೆಕ್ಸ್ಟ್ ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಪೋಸ್ಟ್ ಮಾಡಿದೆ ಹೋಗಿ ನೋಡ್ಕೋಬಹುದು. ಓಕೆ, ಸೊ ನಿನ್ನೆ ಪೋಸ್ಟ್ ಏನ್ ಮಾಡಿದ್ದೆ ಸರ್, 56,500 ಕೆಳಗಡೆ ಮಾರ್ಕೆಟ್ ಹೋದ್ರೆ ಫ್ರೀ ವೇ ಸಿಗುತ್ತಾ ಅಂತ ಪೋಸ್ಟ್ ಮಾಡಿದ್ದೆ ಅಂಡ್ ಅದು ಕೂಡ ನಿಜ ಆಯ್ತು. ಇವತ್ತು ಮುಂಜಾನೆ ಎದ್ದು ಕೂಡಲೇ ಮಾರ್ಕೆಟ್ ಮೇಲ್ಗಡೆ ಹೋದ ಕೂಡಲೇ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ಕೊಂಡ ಲಿಟ್ರಲಿ ಕೆಳಗಡೆ ಬಂದ. ಈ ಟೈಮಲ್ಲಿ ನಾನು ನಿಮಗೆ ಪೋಸ್ಟ್ ಮಾಡಿದ್ದೇನಪ್ಪಾ ಅಂದ್ರೆ, ಈ ಜಾಗ ಪ್ಯಾರಲ್ ಚಾನಲ್ ಇದೆ, ಸೊ ಚಾನಲ್ ಪ್ಯಾಟರ್ನ್ ಒಳಗಿದೆ. ಒಂದು ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ಈ ರೀತಿ 56,500 ವರೆಗೂ ಹೋಗೋದ್ ಬಗ್ಗೆ ಅಥವಾ ಫೇಲ್ಯೂರ್ ಅಬೌಟ್ 56,200 ಕೆಳಗಡೆ ಹೋಗೋದ್ ಬಗ್ಗೆ ಪೋಸ್ಟ್ ಮಾಡಿದೆ. ಅಂಡ್ ಮಾರ್ಕೆಟ್ ಹೋಗಿ ನಿಂತಿರುವುದು round number psychology 56,000. So analysis ನೀಟಾಗಿ ಮಾಡ್ತಾ ಇದೀವಿ, ಬೆಸ್ಟ್ ಆಗಿ ಮಾಡ್ತಾ ಇದೀವಿ. ನೀವೆಲ್ಲ ದುಡ್ಡು ಗಳಿಸ್ತಾ ಇದ್ರೆ ಅಥವಾ ಆಕ್ಚುಲಿ ಕಲಿತಾ ಇದ್ರೆ, ಓಕೆ, ಕಲಿತಿದ್ದೀನಿ ಅಂತ ಅಟ್ಲೀಸ್ಟ್ ಮೆಸೇಜ್ ಹಾಕಿದ್ರೆ ಸಾಕು. So it will be satisfaction for me here. So let start analysis ಮಾಡೋಣ ನಾಳೆಗೋಸ್ಕರ. ನಿಫ್ಟಿಯಿಂದ ಶುರು ಮಾಡೋಣ. ಓಕೆ, ನಿಫ್ಟಿನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ನೋಡ್ಕೋತೀರಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ. Okay, look at here, market earlier level ನ ಬ್ರೇಕ್ ಡೌನ್ ಮಾಡ್ಕೊಂಡು ಒಳಗಡೆ ಬಂದಂಗೆ ಕಾಣ್ತಿದ್ದಾನೆ. ಮೇಜರ್ ಲೆವೆಲ್ ಗಳನ್ನ ಡ್ರಾ ಮಾಡ್ಕೋಣ. Let's take a rectangle here. So earlier level market ಕಾಯ್ತಾ ಕುಂತಿದ್ದು 25,100, ಅದನ್ನ ಫೇಲ್ ಮಾಡಿದಾನೆ. ಮಾರ್ಕೆಟ್ ಬಂದು ನಿಂತಿರುವ ಜಾಗ 24,800 level. Okay, exactly 24,800 draw ಮಾಡೋಣ, ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಇದು important level. And 24,800 level ನ ಬಿಟ್ರೆ next highest level of support play ಆಗೋದು 24,500. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಕೆಲಸ ನಂಬರ್ 1, 30 minute switch. So 24,800 ಯಾಕೆ ಸುಮ್ ಸುಮ್ಮನೆ ಡ್ರಾ ಮಾಡಿದ್ರ? ಸುಮ್ ಸುಮ್ಮನೆ ಏನಿಲ್ಲ sir, go and check out this one. Earlier levels are very important here. ನೋಡ್ಕೋತಿದ್ರಿ rejection, okay, earlier rejections, rejections, hold, rejections. So ಈ ಏರಿಯಾ ಬಹಳ ವ್ಯಾಲ್ಯೂಯಬಲ್ ಆಗಿ ಟ್ರೇಡ್ ಆಗಿದೆ. ಓಕೆ, ಸೊ ಅದಕ್ಕೋಸ್ಕರ 24,800 is a major value area. ನಾಳೆ ಮಾರ್ಕೆಟ್ ಕೆಳಗಡೆ ಹೋಗ್ತಾನಪ್ಪ ಅಂದ್ರೆ 24,800 ಕೆಳಗಡೆ ನಿಮಗೆ ಗ್ಯಾಪ್ ಡೌನ್ ಆಗಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಬ್ರೇಕ್ ಡೌನ್ ಆಗಲಿ, ಸೊ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ ನಿಮಗೆ ಬರುವ ಲೆವೆಲ್ಗಳು number 1 24,650 and ultimate target about 24,500 are the T1 and T2 targets here. Correct ಇದೆಯಾ? In case I repeat here, selling structure ಸಿಕ್ಕರೆ, ಓಕೆ, ಇಲ್ಲಾಂದ್ರೆ ಸಕ್ಕರೆ ಆಗೋದಿಲ್ಲ, right? So let's see here. In case market ಕೆಲವೊಮ್ಮೆ ಏನಾಗ್ಬೋದು ಸರ್, ಹೆವಿಲಿ ಬಿದ್ದಿದ್ದಾನಲ್ಲ, ಪ್ರಾಫಿಟ್ ಬುಕಿಂಗ್ಗೋಸ್ಕರ ಮಾರ್ಕೆಟ್ ಏನಾಗುತ್ತೆ, ಗ್ಯಾಪ್ ಅಪ್ ಬರ್ನ್ ಮಾಡುತ್ತೆ. ಲೈಕ್ 24,950ನೋ 25,000 ಓಪನ್ ಆಗಬಹುದು, why not? So ಈ ರೀತಿ ಓಪನ್ ಆದಾಗ ಫಿಬೋನಚಿ ತಗೊಳ್ತೀರಿ. ವೆರಿ ರೀಸೆಂಟ್ ಹೈದಿಂದ ನೀವೇನ್ ಮಾಡ್ತೀರಿ ಅಂದ್ರೆ ಫಿಬೋನಚಿ ಹಾಕೊಳ್ತೀರಿ. ಈಗ ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು. ಮಾರ್ಕೆಟ್ ಈ ಗೋಲ್ಡನ್ ಫಿಬೋ ಏರಿಯಾದಲ್ಲ 25,000 ನಲ್ಲಿ ಬಂದ್ಬಿಟ್ಟು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು. ಅರ್ಲಿಯರ್ ಲೆವೆಲ್ ಬೈಯಿಂಗ್ ಸ್ಟ್ರಕ್ಚರ್ ಆಗುವ ಲೆವೆಲ್ ಈಗ ರಿಜೆಕ್ಷನ್ ತರ ವರ್ಕ್ ಆಗತ್ತೆ. ಸೊ ಈ ಜಾಗದಲ್ಲಿ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಟ್ರೇಡ್ ತಗೋಬಹುದು, ಇನಿಷಿಯೇಟ್ ಮಾಡಬಹುದು. ಮತ್ತೆ level table target in case gap up ಆಗಿ ಈ ಮೊಮೆಂಟಮ್ ಶೋಕಾಸ್ ಮಾಡಿದ್ರೆ ಸೊ ಪಾಸಿಬಿಲಿಟಿ ಇದೆ ನೋಡುವ. ಆದರೆ ಸೊ ಇನ್ ಕೇಸ್ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಇಲ್ಲಿ ಎಲ್ಲಾದ್ರೂ ಓಪನ್ ಆದ್ರೆ ಲೈಕ್ 24,900 ಆಗಲಿ 25,000 ಆಗಲಿ ಕೂಡ 38.2, 23.6 are the major rejection levels here. Trend strong ಇದ್ದಾಗ ಈ ಲೆವೆಲ್ಗಳು ಬಹಳ ಪ್ಲೇ ಆಗುತ್ತೆ. So 25,000 technical major resistance ಇರೋದ್ರಿಂದ, ಅದ್ರ ಜೊತೆಗೆ ಫಿಬೋ ಲೆವೆಲ್ 38.2 level percentage level ಇರೋದ್ರಿಂದ it's highest level of rejection ಆಗಿ ಕೆಲಸ ಮಾಡುತ್ತೆ. So let see in case gap up ಆದ್ರೆ ಈ ರೀತಿ, ಇಲ್ಲ ಗ್ಯಾಪ್ ಅಪ್ ಇಲ್ಲ ಸರ್, ಮಾರ್ಕೆಟ್ ಅರೌಂಡ್ 24,900 24,850 ಓಪನ್ ಆಗಿದೆ ಅಂದ್ರೆ ವೇಟ್ ಅಂಡ್ ವಾಚ್. ಮಾರ್ಕೆಟ್ ಮೇಲ್ಗಡೆ ಹೋದ್ರೆ slow momentum highly expected, because market ನಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ, ಬೈಯಿಂಗ್ ಸ್ಲೋ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅವಾಗ ಏನ್ ಮಾಡೋಣ, ಆಪ್ಷನ್ ಪುಟ್ ಸೆಲ್ ಮಾಡೋಣ. Because ಶುಕ್ರವಾರ ದಿನ ಯೂಶಲಿ ಇಂಡಿಯಾ ವಿಕ್ಸ್ ಡೌನ್ ಆಗುವ ಚಾನ್ಸಸ್ ಹೆವಿ ಇರುತ್ತೆ. ಅದ್ರ ಜೊತೆಗೆ 2 ದಿನದ ತೀಟಾ ಡಿಕೆ ಇರುತ್ತೆ. So do check this one. In case flat ಆಗಿ ಓಪನ್ ಆಗ್ಬಿಟ್ಟು ಬ್ರೇಕ್ ಡೌನ್ ಆದ್ರೆ, ಲೋವರ್ ಹೈ ಆದ್ರೆ ಮೊಮೆಂಟಮ್ ಈಸಿ ಇದೆ. ಟೇಕ್ ಅ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ to down side. In case market gap down open ಆದಪ್ಪ 24,750ನೋ 24,700 ಅಥವಾ ಮಾರ್ಕೆಟ್ ಎಕ್ಸಾಕ್ಟ್ಲಿ 24,650ನೋ ಓಪನ್ ಆಗ್ಬೋದು, ಅರೌಂಡ್ ಒಂದು 800 ಪಾಯಿಂಟ್ ಅನ್ನು ಓಪನ್ ಆಗ್ಬೋದು, why not? Okay, ಈ ರೀತಿ ಸಚ್ ಯೂಶಲಿ ಮಾರ್ಕೆಟ್ ಓಪನ್ ಆಗೋ ಚಾನ್ಸಸ್ ಇಲ್ಲ ದೋ, ಆದರೆ ಅನ್ನೋ ಸ್ಥಿತಿನ ನಿರ್ಮಾಣ ಆದ್ರೆ ಸೊ ವೇಟ್ ಅಂಡ್ ವಾಚ್. ಒಂದು ಲೋ ಬ್ರೇಕ್ ಆಗಿ ಹೋಗ್ತಾ ಇದ್ರೆ ನೀವು ಟ್ರೈ ಮಾಡ್ಬೋದು 24,500, ಅಥವಾ ಹೈ ಬ್ರೇಕ್ ಆಗಿ ಹೈಯರ್ ಲೋ ಮಾಡ್ತಾ ಇದ್ರೆ ನೀವು ಈ ಗ್ಯಾಪ್ ಏರಿಯಾನ ಫಿಲ್ಅಪ್ ಮಾಡುವ ಚಾನ್ಸ್ ಇರುತ್ತೆ. Take a trade till 24,850 level. So ಈ ರೀತಿ ಥಿಂಕ್ ಮಾಡ್ತೀರಿ, done. Gap up, gap down, flat angle. Okay, let's go Sensex here. ನಾಳೆ ಸೆನ್ಸೆಕ್ಸ್ ಏನಾಗಬಹುದು? ಓಕೆ, ನಾವು ಆಸ್ it is ಲೆವೆಲ್ಗಳನ್ನ ಇಟ್ಕೊಂಡಿರ್ತೀನಿ, ಯಾವುದೇ ರೀತಿ ಚೇಂಜಸ್ ಅಂತೂ ಮಾಡೋದಿಲ್ಲ. ಓಕೆ, ಲುಕ್ here, 82,300 ಕೆಳಗಡೆ 81,800, ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ. ನೆಕ್ಸ್ಟ್ ಲೆವೆಲ್ ವ್ಯಾಲ್ಯೂನ ಆಲ್ರೆಡಿ ಡ್ರಾ ಮಾಡ್ಕೊಂಡಿದ್ದೀವಿ. ಒಂದ್ಸಲ ಡ್ರಾ ಮಾಡಿ ಇಟ್ಕೊಂಡ್ರೆ ಸಾಕು. ಓಕೆ, ನಿಮ್ಗೆ ಏನ್ ಟ್ರೇಡ್ ಮಾಡಬೇಕು, ಯಾವ ಜಾಗದಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಇದೆ ಗೊತ್ತಾಗ್ಬಿಟ್ರೆ yes, you are usually trading here. So 81,800 market break down ಆಗಿದೆ. ಮಾರ್ಕೆಟ್ ನಾಳೆ ಏನಾದ್ರು ಲೋ ಬ್ರೇಕ್ ಕಂಟಿನ್ಯೂ ಆಗ್ತಾ ಇದ್ರೆ 81,300 ಟಾರ್ಗೆಟ್, ಇದು ಫೇಲ್ ಆದ್ರೆ 80,800 ಟಾರ್ಗೆಟ್. ಈಸಿ ಇದೆ ಥಿಂಕಿಂಗ್. ಓಕೆ, ಮಾರ್ಕೆಟ್ ಇದು ರೀಕ್ಲೇಮ್ ಮಾಡ್ತಾನ ಕ್ವೆಶನ್ ಮಾರ್ಕ್. ಯಾಕೆ ಮಾಡಲ್ಲ? ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ಆಗಿತ್ತು, ಬ್ರೇಕ್ ಡೌನ್ ಸಪೋರ್ಟ್ ಆಗಿತ್ತ, ಈಗ ಮತ್ತೆ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಸೆಲ್ಲರ್ಸ್ ಇದ್ದೇ ಇರ್ತಾರೆ ಈಗ. ಸೊ 81,800 ಮೇಲೆಗಡೆ ಬೈ ಮಿಸ್ಟೇಕ್ ಮಾರ್ಕೆಟ್ ಹೋಲ್ಡ್ ಮಾಡಿ ಗ್ಯಾಪ್ ಅಪ್ ಆಂಗ್ಲಿಂದ ಅಥವಾ ಹೈಯರ್ ಲೋ ಮಾಡ್ಕೊಂಡ್ರೆ ಮಾತ್ರ ಲಾಜಿಕಲಿ ಮಾರ್ಕೆಟ್ ಸ್ಲೋಲಿ ಅಪ್ಸೈಡ್ ಹೋಗ್ಬೋದು. 82,000 and 82,300 is expected. This possibility is less but accepted here. Okay, ಆಗಬಹುದು. Okay, in case gap down open ಆದಪ್ಪ ಡೈರೆಕ್ಟ್ಲಿ ಮಾರ್ಕೆಟ್ 81,300 ಅಂದ್ರೆ ಎಸ್, ಅರ್ಲಿಯರ್ ಲೆವೆಲ್ ಮೇಜರ್ ಲೆವೆಲ್ ಇದೆ. ಆಬ್ವಿಯಸ್ಲಿ ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ ಆದ್ರೆ 82 81,800 ಲೆವೆಲ್ ಫೇಲ್ ಆದ್ರೆ ಮಾರ್ಕೆಟ್ ನಿಮಗೆ 80,800 level. This is what a Sensex here. Okay, Sensex ಆಯ್ತು sir. What about Bank Nifty? So Bank Nifty ನೋಡ್ಕೋತೀರಿ, ಈಗ ಚಾನಲ್ ಪ್ಯಾಟರ್ನ್ ಇಂದ ಕೂಡ ಮಾರ್ಕೆಟ್ ಏನಾಗಿದೆ, ಫೇಲ್ ಆಗಿದೆ, ಕೆಳಗಡೆ ಬಂದಿದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಕೆಳಗಡೆ ಹೋಗ್ಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಮೇಜರ್ ಲೆವೆಲ್ ಸಪೋರ್ಟ್ ಗಳನ್ನ ಸಿಂಪ್ಲಿ ಡ್ರಾ ಮಾಡ್ಕೋಣ using the parallel channel trend line also. So look here, 1 2 3 correct ಆಗಿದೆಯಾ? ಸೂಪರ್, ಕರೆಕ್ಟ್ ಇದೆಯಾ? Changes nothing. So ಏನಿದೆ ಮಾರ್ಕೆಟ್ ಸಪೋರ್ಟ್ ಅಲ್ಲಿ ಇದೆಯಾ ಇಲ್ವಾ? Yes, it's at the support, trend line support ಅಲ್ಲಿ ಇದೆ. So failure of the structure ಅಂದ್ರೆ ಏನು ಸರ್? 56,000 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಸ್ಟ್ರಕ್ಚರ್ ಆಗ್ತಾ ಇದೆ, trend break down and market first target 55,600, next level target 55,200 are open here. As a monthly options buying ಇರೋದ್ರಿಂದ ಈಸಿ. ಇನ್ ಕೇಸ್ ಏನಾದರೂ ಬ್ರೇಕ್ ಡೌನ್ ಆದರೆ ಅದು 56,000 ಕೆಳಗಡೆ ಲೋವರ್ ಹೈ ಆಗಬೇಕು. Okay, so in case market hold ಮಾಡ್ತಾನಪ್ಪ ಅಂದ್ರೆ it's sideways to upside ಆಗೋದ್ರಿಂದ I think ಈ ಸ್ಥಿತಿ ಒಳಗಡೆ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೂ ಕೂಡ ಹಾರ್ಡ್ಲಿ ಇಲ್ಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ಕೊಳ್ಳಿ, because ಇದು ಸಪೋರ್ಟ್ ನಲ್ಲಿದೆ. ಮಾರ್ಕೆಟ್ ಸ್ಲೋಲಿ ಅಪ್ಸೈಡ್ ಹೋದ್ರೆ ಆಪ್ಷನ್ ಬೈಯಿಂಗ್ ಇಂದ ಅಷ್ಟು ದುಡ್ಡು ಆಗುವ ಸಾಧ್ಯತೆ ಕಮ್ಮಿ ಇದೆ, ಆಗಲ್ಲ ಅಂತ ಏನಿಲ್ಲ. Okay, so do check here, this a trend line support here, 1 2 3 4, done. Okay, gap up ಕೊಟ್ರೆ 56,200 ಇವತ್ತು ಬ್ರೇಕ್ ಡೌನ್ ಆಗಿದೆ. ಇದನ್ನ ಮಾರ್ಕೆಟ್ ವಾಪಸ್ ಟಚ್ ಮಾಡಲ್ವಾ? ನಾಳೆ ರಿಜೆಕ್ಷನ್ ಮಾಡೇ ಮಾಡ್ತಾನೆ. Do observe it tomorrow. In case rejection ಇಲ್ಲಿಂದ ಕ್ರಿಯೇಟ್ ಆಗ್ಬೋದು, ವಾಪಸ್ ಕೆಳಗಡೆ ಬರ್ಬೋದು, ಅಥವಾ ಹೋಲ್ಡ್ ಮಾಡಿದ್ರೆ sideways to up side. Very easy structure is below break down and easy structure ಆಗುತ್ತೆ. ಇನ್ ಕೇಸ್ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ ನಿಮಗೆ ಗ್ರೂಪ್ ಒಳಗಡೆ. So let's see Fin Nifty. Fin ನಿಫ್ಟಿನಲ್ಲಿ ಏನೇನು ನಡೀತಾ ಇದೆ? So let's look at here, major level value ಹತ್ರ ನಾವು ಆಲ್ರೆಡಿ ಡ್ರಾ ಮಾಡ್ಕೊಂಡಿದ್ವಿ, ಏನು ಚೇಂಜಸ್ ಮಾಡೋ ನೆಸೆಸರಿ ಇಲ್ಲ. 24,500 ಮಾರ್ಕೆಟ್ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ 24 20 sorry 26,500 market break down ಆದ್ರೆ 26,400, ಅದನ್ನ ಫೇಲ್ ಆದ್ರೆ 26,200, ಎರಡು ಲೆವೆಲ್ಗಳು ನಾವು ಡ್ರಾ ಮಾಡಿ ಇಟ್ಕೊಂಡಿದೀವಿ. ಹೈಯೆಸ್ಟ್ ಚಾನ್ಸ್ ಇದೆ, ಹೋಲ್ಡ್ ಮಾಡಿದ್ರೆ slowly upside to 26,800 chances, slowly upside I'm talking, fast ಕೂಡ ಆಗ್ಬೋದು ಮಾರ್ಕೆಟ್ ಇನ್ ಕೇಸ್ ಆದರೂ ಸ್ಟ್ರಾಂಗ್ ಶಾರ್ಟ್ ಕವರಿಂಗ್ ಬಂದ್ರೆ. ಓಕೆ, ಇನ್ ಕೇಸ್ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಕೊಟ್ರೆ 26,400 ಹತ್ರ, ಸೊ ಮಾರ್ಕೆಟ್ ಈ ಝೋನ್ ಒಳಗಡೆ ಇದ್ರೆ hardly any moment time expected. But 26,400 ಏನೋ ಬ್ರೇಕ್ ಡೌನ್ ಆಗಿ ಲೋವರ್ ಆದ್ರೆ 26,200 ವರೆಗೂ ನೀವಂತೂ ಲಾಜಿಕಲ್ ಥಿಂಕ್ ಮಾಡಬಹುದು ಫಿನ್ ನಿಫ್ಟಿ ಒಳಗಡೆ. Let's go mid cap Nifty. Mid cap Nifty ಏನಾಗ್ತದೆ? 13,000 ಚಿಲ್ಲರೆ ಇದೆ. ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಹೋಗಿ ನಿನ್ನೆ ವಿಡಿಯೋ ನೋಡ್ಕೋಬಹುದು. ನಾವು ಡಿಸ್ಕಷನ್ ಮಾಡಿದ್ವಿ 13,160 ಅದ್ರ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ 13,000 12,900ವರೆಗೂ ಡಿಸ್ಕಷನ್ ಮಾಡಿದೆ. ಅಂಡ್ ಮಾರ್ಕೆಟ್ ಈಗ 13,000 ಹತ್ರ ಕ್ಲೋಸ್ ಆಗಿದೆ. So continuation highly expected. In case look here, okay, ಇಲ್ಲಿ ಸ್ವಿಂಗ್ ಒಂದಿದೆ, ಅಬ್ಸರ್ವ್ ಮಾಡ್ಕೊಳ್ತೀರಾ as a support here.
So ಯಾವ್ದಪ್ಪ ಲೆವೆಲ್? 12,950 ಲೆವೆಲ್ ಇದೆ. ಓಕೆ, ನಾಳೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗ್ಬೋದು ಅಥವಾ ಫ್ಲಾಟ್ ಆಂಗಲ್ ಇಂದ ಓಪನ್ ಆಗ್ಬಿಟ್ಟು ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ರೆ ಸ್ಲೋಲಿ ಅಪ್ಸೈಡ್. ಫೇಲ್ಯೂರ್ ಆದ್ರೆ 12,950, ಮಾರ್ಕೆಟ್ ನಿಮಗೆ 12,800ವರೆಗೆ ಟಾರ್ಗೆಟ್ ಕೊಡುವ ಸಾಧ್ಯತೆ ಹೆವಿ ಇದೆ. ವೆರಾಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟರೆ ಬೈ ಮಿಸ್ಟೇಕ್ 13,080 ಅಥವಾ 13,120 ಈ ರೀತಿ ಕೊಟ್ಟರೆ, ಮಾರ್ಕೆಟ್ ಇಲ್ಲಿ ಬಂದ್ರೆ, ಲೈಕ್ ಬೌಂಡ್ರಿ ಹತ್ರ ಬಂದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೊಳ್ಳೋಣ, ಅಥವಾ ಲೋ ಬ್ರೇಕ್ ಆದ್ರೆ ಸೆಲ್ಲಿಂಗ್ ಲೆವೆಲ್ ಟ್ರೇಡ್ ಅಪ್ ಮಾಡೋಣ 12,950ರವರೆಗೆ. So this is what 13,200 valuable area, okay, and 12,950 valuable area, 12,800 are the valuable area for a trading tomorrow. Okay, next see stocks ಗಳನ್ನ ಅನಾಲಿಸಿಸ್ ಮಾಡೋಣ. ಯುನೈಟೆಡ್ ಸ್ಪಿರಿಟ್ಸ್ ನೋಡ್ಕೋತಿದ್ರಿ. ನಿನ್ನೆ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ? ಸೊ ಬಾಕ್ಸ್ ಬ್ರೇಕ್ ಡೌನ್ ಬಗ್ಗೆ. ಅಂಡ್ ಮಾರ್ಕೆಟ್ ಏನ್ ಮಾಡ್ತಾ ಇದೆ? ಬಾಕ್ಸ್ ಇಂದ ಹೊರಗಡೆ ಬರ್ತಾ ಇದೆ. ಬಾಕ್ಸ್ ಪ್ರಕಾರ ಟಾರ್ಗೆಟ್ ಏನ್ ಮಾಡ್ತಾರೆ ನಿಮ್ಗೆ ಗೊತ್ತಿದೆ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಒಂದ್ ರೌಂಡ್ ಹೋಗಿ ನೋಡ್ಕೊಂಡ್ ಬನ್ನಿ ಸರ್. ಎಂಟ್ರಿ ಇದಾದ್ರೆ ಸ್ಟಾಪ್ ಲಾಸ್ ಬಾಕ್ಸ್ ಮಿಡಲ್ ಇಡ್ತೀರಿ and box double side target ಮಾಡ್ಕೋತೀರಿ. That is what you see. So ಈ ರೀತಿ ಟ್ರೇಡ್ ಮಾಡ್ಬೋದು. ನಾಳೆ ಕೂಡ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೆಡ್ ಇದೆ. Low break of the day, okay, ಅಥವಾ ಇವತ್ತಿನ ಲೋ ಏನೋ ಬ್ರೇಕ್ ಡೌನ್ ಆದ್ರೆ market could be continue for 1400 first target here. ಯಾಕೆ 1400? ಸುಮ್ನೆನಾ? Come here, look here, earlier level support ಆಗಿತ್ತು. ಓಕೆ, ಆಮೇಲೆ ಮಾರ್ಕೆಟ್ ಇಲ್ಲಿ ಒಂದು ರೌಂಡಿಂಗ್ ಬಾಟಮ್ ಕ್ರಿಯೇಟ್ ಮಾಡ್ಕೊಂಡು ಅಲ್ಲಿ ನೋಡ್ಕೋಬಹುದು. ಸೊ ಆ ಕ್ರಿಯೇಟ್ ಹಾಕ್ತೀನಿ ನೋಡ್ಕೊಳ್ಳಿ. ಆಮೇಲೆ ಇಲ್ಲಿ cup and handle pattern create ಮಾಡಿ ಆಮೇಲೆ ಬ್ರೇಕ್ಔಟ್ ಆಗಿರೋದ್ರಿಂದ we expect that ಈ ಜಾಗದಲ್ಲಿ ಒಂದು ಸಪೋರ್ಟ್ ಇದೆ. ಯಾವ್ದಪ್ಪ ಲೆವೆಲ್? ಓಕೆ, ಅರೌಂಡ್ 1400 ಚಿಲ್ಲರೆ, 1428. Yes, expected market 1485 break down ಆದ್ರೆ ಅಲ್ಲಿಗೆ ಬರ್ಬೋದು. ಸೊ HUL ನೋಡ್ಕೋತೀರಿ, ಇದು ಕೂಡ ಬಾಕ್ಸ್ ತರಾನೇ ಕಾಣ್ತಾ ಇದೆ. It's about to break the box here, look here. So chance ಇದೆ, ನೋಡುವ. ಇನ್ ಕೇಸ್ ಏನಾದ್ರು ನಾಳೆ ಏನಾದ್ರು 2325, 2300 ಲೆವೆಲ್ ನ ಬ್ರೇಕ್ ಡೌನ್ ಆದ್ರೆ ಬಾಕ್ಸ್ ಡಬಲ್ ಸೈಜ್ ಟಾರ್ಗೆಟ್ ಮಾಡ್ಕೊಂಡ್ರೆ 2200 ಅಥವಾ ಕೆಳಗಡೆ ಲೆವೆಲ್ ಹೋಗ್ಬೋದು ಬ್ರೇಕ್ ಡೌನ್ ಆದರೆ. Okay, so next Asian Paint ನೋಡ್ಕೋತಿದ್ರಿ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ. Okay, low of 2200 has to break ಅಂತೇಳಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿಲ್ಲ. ಲೋ ಬ್ರೇಕ್ ಡೌನ್ ಆದ್ರೆ market could be easily seen till 2100 level. And important next JSW Steel ನೋಡ್ಕೋತೀರಿ, ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ? ಸೊ ಓಕೆ, ಲಿಟರಲ್ ಡಿಸ್ಕಷನ್ ಏನ್ ಮಾಡಿದ್ವಿ? ಎಸ್, ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಹತ್ರ ಬಂದಿದೆ, ನಿಮಗೆ ರಿಜೆಕ್ಷನ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಲೆವೆಲ್ ಹೋಗಿ ಅಂತೇಳಿ ಟಾರ್ಗೆಟ್ 960 ಅಂತ ಡಿಸ್ಕಷನ್, 975 to 80 ಅಂತ ಡಿಸ್ಕಷನ್ ಮಾಡಿದ್ವಿ. ಸ್ವಿಂಗ್ ಆಂಗಲ್ ಹೈಯೆಸ್ಟ್ ಚಾನ್ಸ್ ಇದೆ. ನಾಳೆ ಕೂಡ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ 1000 ಕೆಳಗಡೆ ಇದೆ, ಹೈಯೆಸ್ಟ್ ಲೆವೆಲ್ ಇದೆ, 15 ರೂಪಾಯಿ ಆದ್ರೂ ಮಿನಿಮಮ್ ನಿಮಗೆ ಪ್ರಾಫಿಟ್ ಕೊಡ್ತಾನಂತೇಳಿ. ಕಂಟಿನ್ಯೂ ಆದ್ರೆ ಕಂಟಿನ್ಯೂ ಮಾಡ್ಕೊಳ್ಳಿ. Titan is most important. See this one. ಯಾಕೆ? Simply see this one, rejection, rejection, rejection. Most of time market ಈ ಜಾಗಕ್ಕೆ ಬಂದಾಗ 3600 ಲೆವೆಲ್ ಬಂದಾಗ ಹ್ಯೂಜ್ ರಿಜೆಕ್ಟೆಡ್ ಆಗಿದೆ. ಅಂಡ್ ಇವತ್ತು ವೆರಿ ಸ್ಟ್ರಾಂಗ್ ಕ್ಯಾಂಡಲ್ ಶೋಕಾಸ್ ಮಾಡೋದ್ರಿಂದ ಲೋ ಬ್ರೇಕ್ ಆದ್ರೆ ಅಥವಾ ಆಗ್ತಾನೆ ಇರುತ್ತೆ ಅಂದ್ರೆ ಮಾರ್ಕೆಟ್ ಮೇಲ್ಗಡೆ ಬರೋದಿಲ್ಲ ಅಂತಂದ್ರೆ 3600, 700, 800 ಕಾಲ್ ಯಾಕಿದೆ ಸರ್? ಅವನ್ನ ಕಾಲ್ ರೈಟಿಂಗ್ ಮಾಡಿ ಆರಾಮಾಗಿ ಇನ್ಕಮ್ ಮಾಡ್ತೀರಿ. F&ನಲ್ಲಿದೆ stock, correct? Okay, let's see, Escorts has broken the level and ಇದು ಮಾರ್ನಿಂಗ್ ಡಿಸ್ಕಷನ್ ಮಾಡಿದ್ವಿ. 3230 ಚಿಲ್ಲರೆ ಏನೋ ಬ್ರೇಕ್ ಡೌನ್ ಆದ್ರೆ ಅಥವಾ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿದೆ, ಸಪೋರ್ಟ್ ಬ್ರೇಕ್ ಡೌನ್ ಆಗಿದೆ ಅಂಡ್ ಕಂಟಿನ್ಯೂ ಎಲ್ಲಿಗೆ ಹೋಗುತ್ತೆ? ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ಕೋತೀರಿ, that is this level.
3060 ಚಿಲ್ಲರೆ ಬರುತ್ತೆ. ಅಂಡ್ ಹೈಲಿ ಎಕ್ಸ್ಪೆಕ್ಟೆಡ್ ಆದ ಮಾರ್ಕೆಟ್ ನಾಳೆ ಲೋ ಬ್ರೇಕ್ ಆದ್ರೆ ಇಲ್ಲಿವರೆಗೂ ಬರೋದ್ ಬಗ್ಗೆ, because already market ಸ್ವಲ್ಪ ಮೈಲ್ಡ್ಲಿ ನೆಗೆಟಿವ್ ಆಗಿದೆ. ಓಕೆ, ಸೊ ಇಷ್ಟು ಸ್ಟಾಕು ಸರ್ ಸ್ಟಾಕ್ಗಳ ಅನಾಲಿಸಿಸ್ ಮಾಡಿದ್ದು. ಕೆಲವೊಬ್ರು ಕ್ವೆಶನ್ಸ್ ಕೇಳಿದ್ರಿ, ಆ ಕ್ವೆಶನ್ಸ್ ಬಗ್ಗೆ ಕೂಡ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಕೋಫೋರ್ಜ್ ಕ್ವಶನ್ ಇದೆ. Okay, what is about a Coforge here? So Coforge stock ನ ಅನಾಲಿಸಿಸ್ ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡಿದೀನಿ, ನಿಮ್ ಕಣ್ಣಿಗೆ ಏನ್ ಕಾಣುತ್ತೆ ನೋಡ್ಕೋತೀರಿ. This is shooting star pattern and confirmation candle ಸಿಕ್ಕಿದೆ. ಓಕೆ, ಇದನ್ನ ಸಿಕ್ಕ ಮಾರ್ಕೆಟ್ ಕೆಳಗಡೆ ಹೋಗೋದ್ ಬಗ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ. That's it. Okay, ಅದ್ರ ಜೊತೆಗೆ ಲೆವೆಲ್ ಆಫ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೋತೀರಿ. Look here, this is a level. Okay, this is a major level. Okay, market in case ಏನಾದ್ರೂ ಈ level like 31760 level ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ highly contributed to go down side ಅನ್ನೋ ಚಾನ್ಸ್ ಇದೆ, because support can break and market ಕು ಮೂವ್ ಅಂಡ್ ಅದೇ ಸೇಮ್ ಟೈಮ್ ನಿಮ್ಗೆ ಶೂಟಿಂಗ್ ಸ್ಟಾರ್ ಪ್ಯಾಟರ್ನ್ ಕೂಡ ಸಿಕ್ಕಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ಇರೋದು BSE ಒಳಗಡೆ. ಅಂಡ್ BSE already ನಾನು ಒಂದೆರಡು ಸಲ ಅಂತೂ ಮಿನಿಮಮ್ ಡಿಸ್ಕಷನ್ ಮಾಡಿದ್ದೀನಿ. ಅಂಡ್ ಮಾರ್ಕೆಟ್ ಇದನ್ನ ಲಿಟ್ರಲಿ ಏನ್ ಡಿಸ್ಕಷನ್ ಮಾಡಿದ್ವಿ ಸರ್, ಇದನ್ನ like we have drawn like ಇದರ ಬಗ್ಗೆ ಲೈಕ್ ಪ್ಯಾನಲ್ ಚಾನಲ್ ಡ್ರಾ ಮಾಡಿದ್ವಿ. Let's look at you. ಈ ರೀತಿ ಡ್ರಾ ಮಾಡಿದ್ವಿ, ಇಲ್ವಾ ಹೋಗಿ ಚೆಕ್ ಮಾಡ್ಕೊಳ್ರಿ. ಅಂಡ್ ಬ್ರೇಕ್ ಡೌನ್ ಆದರೆ ಅಂತೂ ಕೂಡ ಡಿಸ್ಕಷನ್ ಮಾಡಿದ್ದೆ ಅರೌಂಡ್ 11th June ಅಥವಾ ಅದಕ್ಕಿಂತ ಮುಂಚೆ ಡಿಸ್ಕಷನ್ ಮಾಡಿದ್ವಿ, 10th ಒಳಗೆ I think so. Okay, pre market discussion ಮಾಡಿದ್ವಿ. ಅಂಡ್ ಮಾರ್ಕೆಟ್ 2800 ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ 2750 ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಹೋಗ್ತಾ ಇದೆ ನೀಟ್ಲಿ here. And anyway ಇಲ್ಲಿ ಸ್ವಿಂಗ್ ಇದೆ, ಅದಕ್ಕೋಸ್ಕರ ಮಾರ್ಕೆಟ್ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಬಟ್ ಈ ಸ್ವಿಂಗ್ ಮಾರ್ಕೆಟ್ 2700 ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ highly possible that market could break 2600 also here. So be careful here. Apollo Hospital ಒಂದು ಕ್ವಶನ್ ಇದೆ. ಓಕೆ, ಅಪೋಲೋ ಹಾಸ್ಪಿಟಲ್ ಏನೇನಾಗಬಹುದು? Okay, let's see Apollo Hospital. Okay, so ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀನಿ for understanding purpose. Okay, day angle ಅಲ್ಲಿ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಒಂದು ರಿಜೆಕ್ಷನ್ ಲೆವೆಲ್ ಟ್ರೆಂಡ್ ಅನ್ನು ಡ್ರಾ ಮಾಡ್ಕೋಬಹುದು. Look here. And market ಇಲ್ಲಿ ಒಂದು ವ್ಯಾಲ್ಯೂಬಲ್ ಏರಿಯಾದ 7000 ಹತ್ರ ಮಾರ್ಕೆಟ್ ಬರೇ ಬರೇ ಮಾರ್ಕೆಟ್ ಅಲ್ಲಿ ಬಂದು ನಿಂತ್ಕೊಳ್ತಾ ಇದೆ. Rejection, rejection and this rejection. 7050 ಅಥವಾ 7100 ಲೆವೆಲ್ ಇದೆ. ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ first target 7300 and next level targets about 7500 is highly possible here. Because market ಈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡಿದೆ and higher low higher low ಆಗಿರೋದ್ರಿಂದ ಚಾನ್ಸ್ ಇದೆ ನಾಳೆ ಮಾರ್ಕೆಟ್ ಬ್ರೇಕ್ಔಟ್ ಆಗುವ ಚಾನ್ಸಸ್. ಎನಿವೇ ಮಾರ್ಕೆಟ್ ಕೆಳಗಡೆ ಹೋದ್ರೆ ಮಾರ್ಕೆಟ್ ಸೈಡ್ ವೈಸ್ ಪ್ರೊಜೆಕ್ಷನ್ ಮಾಡ್ಬೋದು, because heavily bullish pressure ಇದೆ ಮಾರ್ಕೆಟ್ ಒಳಗಡೆ. ಸೊ ಅದ್ರ ಜೊತೆಗೆ ಟ್ರೆಂಡ್ ಜೊತೆ ಹೋಗ್ತೀನಪ್ಪ ಅಂದ್ರೆ yes sir, breakout could be trigger to go up side ಅಂತ ಚಾನ್ಸ್ ಇದೆ. ಓಕೆ, ಎನಿವೇ ಕೆಲವೊಂದು ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡಿದ್ವಿ, ಉಳಿದ ಸ್ಟಾಕ್ಗಳನ್ನ ನಾವು ನಾಳೆ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ನಿಮಗೆ ಡೌಟ್ಸ್ ಇದೆ anything about stock market, mutual fund, ETF, gold, bond, anything of the market, crypto ಬಗ್ಗೆ ಕೂಡ ಇದ್ರು ಕೂಡ ಪೋಸ್ಟ್ ಮಾಡಿ Watsup ನಲ್ಲಿ ಅಥವಾ ನಿಮಗೆ ಕಾಮೆಂಟ್ ಅಲ್ಲಿ ಹಾಕಿ, ನಾನು ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕಲಿತೀರಿ, ಗಳಿಸ್ತೀರಿ ಅಂತ ತಿಳ್ಕೊಳ್ತಾ ಈ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.